ಸ್ಥಾನಕ್ಕೆ ತಕ್ಕಂತೆ ನಮ್ಮ ಸರಜೋಡಿ ಗುರುಜಿ ಅವರಿಗೆ ಗುರು ಸ್ಥಾನವನ್ನು ಕೊಡ್ಬೇಕಾಗ್ಯದ.
ತಕ್ಕಂತೆ ಹೌದ್ ಹೌದ್, ಕರೆ ಅದ ಮಾತ.
ನಾವು ಶಿಷ್ಯನ ಸ್ಥಾನವನ್ನು ಅಲಂಕರಿಸಬೇಕಾಗ್ಯದ.
ಹೌದು.
ನನ್ನ ಪಾಲಿಗೆ ಇವತ್ತಿನ ದಿವಸ ಶಿಷ್ಯನ ಪಾಲೇ ಇರ್ಲಿ, ಸರಜೋಡಿ ಗುರುಜಿ ಅವರಿಗೆ ಗುರುವಿನ ಸ್ಥಾನ ಇರ್ಲಿ.
ಹೌದು. ಹೌದು.
ಗುರುವಿನಿಂದ ಏನಾಗ್ಯದ, ಗುರುವಿನಿಂದ ಏನೇನ ಶಕ್ತಿ ಅದ, ಏನೇನ ಜಗತ್ತಿನಲ್ಲಿ ಕೀರ್ತಿ ಆಗ್ಯದ ಅವ್ರು ಹೇಳ್ತಾರ.
ಹೌದು.
ಶಿಷ್ಯನಿಂದ ಏನಾಗ್ಯದ, ಶಿಷ್ಯ ಅಂದ್ರೆ ಯಾರು, ಯಾರಿಗೆ ಶಿಷ್ಯ ಅನ್ಬೇಕನ್ನುವಂತ ಪಾಲವನ್ನು ನಾವು ಹೇಳ್ಕೊತ ಹೋಗ್ತೀವಿ.
ಯಾರು, ಹಾ ಹಾ ಹೌದು.
ತಾವೆಲ್ಲರೂ ಈಗೇನು ಶಾಂತ ರೀತಿಯಿಂದ ಕುಂತೀರಿ, ಅದೇ ರೀತಿಯಾಗಿ ನೀವೆಲ್ಲರೂ ಕುಂತು ಕೇಳಿದ್ರಿ ಅಂದ್ರೆ ನಾವು ಹೇಳಿದ್ದಕ್ಕೂ ನೀವು ಕೇಳಿದ್ದಕ್ಕೂ ಇಲ್ಲಿ ಜಾತ್ರೆ ಇಟ್ಟದ್ದಕ್ಕೂ ಒಂದ ಸ್ವಾರ್ಥಕ್ಕಾಗ್ತದ.
ಹಾ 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 ಏ ಸ್ವಾರ್ಥಕ್ಕಾಗತ್ತಲ್ರಿಪ್ಪ,
ತಮ್ಮ ಶಿಷ್ಯನ ವಿಷಯವನ್ನ ನಾವು ಇವತ್ತಿನ ದಿವಸ ಮಾತಾಡ್ಬೇಕಾಗ್ಯದ.
ಮಾತಾಡ್ಬೇಕಾಗೈತ್ರಿಪ್ಪ.
ಶಿಷ್ಯ ಅನ್ನುವಂತ ಎರಡು ಅಕ್ಷರ,
ಹಾ ಹಾ ಅರ್ಥ ಮೊದಲು ಬಿಡಿಸ್ಬೇಕಾಗ್ಯದ.
ಶಿಷ್ಯ ಅನ್ನುವಂತ ಎರಡು ಅಕ್ಷರದ ಅರ್ಥ ಶಿ ಅಂದರೆ ಶಿಸ್ತ.
ಹಾ ಹಾ ಶಿಸ್ತ.
ಹಾ, ಶಿಸ್ತ ಅಂದ್ರೆ ಹೆಂಗ?
ಹೌದು. ಹೆಂಗ್ರಿಪ್ಪ, ಒಳ್ಳೆ ಚಂದ.
ಜಾತ್ರೆ ನಡೆದೈತೆ ಅಂತ ಹುಟ್ಟದ್ದೆಲ್ಲ ಕಳೆದ ಅಡ್ಡಾಡೋದಲ್ಲ,
ಹಾ
ಹಾಡವ್ರನ್ನ ನೋಡಿ ಕುಣಿಯೋದಲ್ಲ.
ಏ ಕುಣಿದಲ್ಲ,
ಶಿ ಎಂದರೆ ಶಿಸ್ತಿನಿಂದ,
ಶಿಸ್ತಿನಿಂದ.
ಶ ಅಂದರೆ ಶಿಸ್ತಿನಿಂದ ಷಡಕ್ಷರಿಯ ಮಂತ್ರವನ್ನ ಪಠನ ಪಠಿಸುವವನೇ ನಿಜವಾದ ಶಿಷ್ಯ, ನಿಜವಾದ ಶಿಷ್ಯ ಅಂತ ಹಿಂದ ಜ್ಞಾನಿಗಳು ಹೇಳ್ಕೊತ ಬಂದಾರ.
ಹಾ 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 ಹೇಳ್ಕೊತ ಬಂದಾರ್ರಿಪ್ಪ. ಹೌದು.
ಅಂತ ಒಂದು ಶಿಷ್ಯನ ಪಾಲವನ್ನ ಇವತ್ತಿನ ದಿವಸ ನಾವು ನೀವುಗಳು ಕೂಡಿ ಆ ಭಗವಂತನ ನಾಮಸ್ಮರಣೆಯನ್ನು ಕೇಳಬೇಕಾಗ್ಯದ.
ಹಾ ಹಾ ಹೌದು.
ಪುಣ್ಯಾತ್ಮರೇ, ಶಿಷ್ಯನಿಂದ ಏನಾಗ್ಯದ ಅನ್ನತಕ್ಕಂಥದ್ದು ಒಂದೇ ಒಂದು ಮಾತು ತಮಗ ಮನವರಿಕೆ ಆಗುವಂತೆ
ಹಾ ಹಾ
ಹುಬ್ಬಳ್ಳಿ ಸಿದ್ದಾರೂಢರು ಅನ್ನತಕ್ಕಂಥದ್ದು ತಮ್ಮೆಲ್ಲರಿಗೂ ಗುರ್ತಿದ್ದಂತ ಜ್ಞಾನಿಗಳು.
ಹಾ ಹಾ ಏ ಗುರ್ತೈತಲ್ರಿಪ್ಪ ಎಲ್ಲರಿಗೂ.
ಸಿದ್ದಾರೂಢ ಅಪ್ಪಾಜಿ ಅವರು ಹುಟ್ಟಿ ಬಂದ್ರು ಬೀದರ ಜಿಲ್ಲಾ ಚಳಕಾಪುರ.
ಹಾ
ತಾಯಿ ದೇವಮಲ್ಲಮ್ಮ, ತಂದೆ ಗುರುಶಾಂತಪ್ಪ.
ಹೌದ್ ಹೌದ್
ತಾಯಿ ದೇವಮಲ್ಲಮ್ಮ, ತಂದೆ ಗುರುಶಾಂತಪ್ಪನ ಉದರದಿಂದ ಜನನಾಯ್ತು. ಅವರ ಕುಲಗುರುವ ವೀರಭದ್ರಪ್ಪ ಶಾಸ್ತ್ರಿ.
ಹೌದ್.
ದಿನನಿತ್ಯದಲ್ಲಿ ದೇವಮಲ್ಲಮ್ಮ ಗುರುಶಾಂತಪ್ಪ ತಮ್ಮ ಕುಲಗುರುವಿನನ್ನ ಕರೆಸಿ ಗುರುವಿನ ಪಾದವನ್ನು ತೊಳೆದು ಪಾದೋದಕವನ್ನು ಮನೆ ತುಂಬ ಸಿಂಪಡಿಸಿ ತಾವು ಸ್ವೀಕರಿಸಿ
ಕರೆಸಿ ಹೌದ್
ಗುರುಗಳಿಗೆ ಊಟ ಮಾಡಿಸಿದ ಮೇಲತ್ತ ಬಾಯಾಗ ಅನ್ನ ನೀರು ಹಾಕ್ತಿದ್ರು ತಾಯಿ ತಂದೆ.
ಹೌದಲ್ರಿಪ್ಪ, ಹೌದು.
ಮತ್ತು ವೀರಭದ್ರಪ್ಪ ಶಾಸ್ತ್ರಿಗಳದು ಅಟ್ಟೆ ಪದ್ಧತಿ ಇತ್ತು.
ಹಾ
ಭಕ್ತರ ಮನೆಗೆ ಬಿನ್ನಾಯಕ್ ಹೋದ್ರಪ್ಪ ಅಂತಂದ್ರ ಹಂಗೆ ಊಟ ಮಾಡಿ ಬರ್ತಿದ್ದಿಲ್ಲ.
ಹಾ
5ರಿಂದ 10 ನಿಮಿಷ ಅವರಿಗೆ ಬೋಧನೆ ಮಾಡಿ ಪ್ರವಚನ ಹೇಳಿ ಊಟ ಮಾಡಿ ಬರ್ತಿದ್ರು.
ಹೇ ಬರ್ತಾರಲ್ರಿಪ್ಪ.
ಹಿಂಗ ದಿನನಿತ್ಯದಲ್ಲಿ ಕಾಯಕ್ಕಿತ್ತು. ಒಂದಾನ ಒಂದು ದಿವಸ 4 ವರ್ಷದ ಬಾಲಕ ಸಿದ್ಧಾರೂಢ
ಹಾ ಹೌದು.
ತಾಯಿ ತೊಡಿ ಮ್ಯಾಲಿದ್ದ ಗುರುಗಳು ಬಂದ್ರು, ಗುರುವಿಗೆ ಪಾದಿಗೆ ನೀರು ಹಾಕಿದ್ರು, ಮನೆ ಒಳಗ ಕರ್ಕೊಂಡು ಹೋದ್ರು, ಗುರುವಿನ ಪಾದ ತೊಳೆದ್ರು, ಗುರುಗಳ ಪ್ರವಚನ ಹೇಳಾಕತ್ರು.
ಹಾ ಹಾ ಹೌದ್
ಗುರುಶಾಂತಪ್ಪ ದೇವ ಮಲ್ಲಮ್ಮ ಕೇಳ್ಕೊತ್ ಕೂತ್ರು.
ಹೌದ್ ಹೌದ್ರಿಪ್ಪ. ಹೌದ್.
ತಾಯಿ ತೊಡಿ ಮ್ಯಾಲ 4-6 ವರ್ಷದ ಕೂಸ ಸಿದ್ದಪ್ಪ ಕೂತಿದ್ದ.
ಹೇ ಗೊತ್ತಿದ್ದಲ್ರಿಪ್ಪ.
ಕುಲಗುರುವ ವೀರಭದ್ರಪ್ಪ ಶಾಸ್ತ್ರಿಗಳು ಹೇಳ್ತಾರ, ಯಾರಿಗೆ?
ಹಾ ಹಾ ಸಿದ್ದಾರೂಢಗ.
ಗುರುಶಾಂತಪ್ಪಗ, ಸಿದ್ದಾರೂಢರ ತಂದಿಗೆ.
ಹಾ ಹಾ
ಗುರುಶಾಂತಪ್ಪ, ಈ ಭೂಮಿ ಒಂದು ದಿನ ನೀರಿನೊಳಗ ಲಯ ಆಗ್ತದ,
ಗುರುಶಾಂತಪ್ಪ, ಲಯ ಆಗತ್ತದ. ಹೌದು,
ನೀರು ಒಂದು ದಿನ ಬೆಂಕಿ ಒಳಗ ಲಯ ಆಗ್ತದ,
ಬೆಂಕಿ ಒಳಗ ಲಯ ಆಗತ್ತದ.
ಬೆಂಕಿ ಒಂದು ದಿನ ಗಾಳಿ ಒಳಗ ಲಯ ಆಗ್ತದ,
ಹಾ ಹಾ
ಗಾಳಿ ಒಂದು ದಿನ ಆಕಾಶದೊಳಗ ಲಯ ಆಗ್ತದ, ಎಲ್ಲ ಖಾಲಿ ಅದಪ್ಪ ಅಂತೇಳಿ ಬೋಧನೆ ಮಾಡಿದ್ರು.
ಹೌದಲ್ರಿಪ್ಪ, ಹೌದು.
ಅವಾಗ ಇಟ್ಟ ಮಾತ ಹೇಳಿ ಇನ್ನ ಹೇಳ್ರಿ ಭೋಜನ ಮಾಡೋನು ತಂದಾಗ 4-6 ವರ್ಷದ ಬಾಲಕ ಸಿದ್ಧಾರೂಢ ಕೇಳ್ತಾನ ಗುರುವಿಗೆ,
ಹಾ ಹಾ ಏನಂತ ಕೇಳ್ತಾನ್ರಿಪ್ಪ ಗುರುವಿಗೆ?
ಗುರುಗಳ, ನೀವು ಹೇಳುವಂತ ಮಾತ ಸತ್ಯದ.
ಗುರುಗಳ, ಸತ್ಯದ ಗುರುಗಳ.
ಭೂಮಿ ಒಂದು ದಿನ ನೀರಿನಲ್ಲಿ ಲಯ ಆಗ್ತದ, ನೀರು ಒಂದು ದಿನ ಬೆಂಕಿಯಲ್ಲಿ ಲಯ ಆಗ್ತದ, ಬೆಂಕಿ ಒಂದು ದಿನ ಗಾಳಿಯಲ್ಲಿ ಲಯ ಆಗ್ತದ, ಗಾಳಿ ಒಂದು ದಿನ ಆಕಾಶದೊಳಗ ಲಯ ಆಗ್ತದ ಅಂದ್ರೆ ಸಂತೋಷದ ವಿಷಯ.
ಹೌದು ಹೌದು.
ಆಕಾಶ ಎದುರೊಳಗ ಲಯ ಆಗ್ತದ, ಇದನ್ನೊಂದು ಮಾತು ಹೇಳ್ರಿ ಅಂತ ಶಿಷ್ಯ ಕೇಳ್ದ.
ಹಾ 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 ಹತ್ಕೊಂಡ್ ಕೂತ್ ನೋಡ್ರಿ ಇಲ್ಲಿ.
ನೋಡ್ರಿ ಹೆಂಗದ ಮಾತಿನ ಮರ್ಮ.
ಹಾ
ಕುಲಗುರುವ ವೀರಭದ್ರಪ್ಪ ಶಾಸ್ತ್ರಿ ಹೇಳ್ತಾನ, ಇದರ ಉತ್ತರ ನನ್ನ ಕಡೆ ಇಲ್ಲ,
ಇಲ್ಲ. ಹೌದ್.
ನಿನಗೆ ಯಾರು ಇದರ ಉತ್ತರವನ್ನು ಬಿಡಿಸ್ತಾರ ಅವನೇ ನಿನ್ನ ನಿಜವಾದ ಗುರುವ, ಅವನೇ ನಿನ್ನ ನಿಜವಾದ ಗುರುವ ಅಂತ ಮಾತಾಡಿದ್ರು.
ಹಾ ಹಾ ಹೌದ್ ಹೌದ್ರಿಪ್ಪ, ಹೌದು.
4-6 ವರ್ಷದ ಬಾಲಕ ಸಿದ್ಧಾರೂಢ ಹುಟ್ಟಿದ ಊರ ಬಿಟ್ಟ, ತಾಯಿ ತಂದೆಗೆ ತೊರೆದ, ಸಂಚಾರ ಮಾಡುತ್ತಾ ಸಂಚಾರ ಮಾಡುತ್ತಾ ಆಂಧ್ರ ಪ್ರದೇಶ ರಾಜ್ಯ ನಲ್ಗೊಂಡ ಯಾವ ಕರ್ನೂಲು ಜಿಲ್ಲಾ ಆತಂಪುರ ತಾಲೂಕ ಶ್ರೀಶೈಲಗಿರಿ ಕೆಳಗ ಗಜದಂಡ ಸ್ವಾಮಿಗಳ ಆಶ್ರಮ ಇತ್ತು.
ತೊರದ. ಹಾ ಹಾ ಹೌದಲ್ರಿಪ್ಪ.
ಗಜದಂಡ ಸ್ವಾಮಿಗಳ ಆಶ್ರಮ ಇತ್ತು. ಅಲ್ಲಿಗೆ ಬಂದ ಗುರುವಿಗೆ ನಮಸ್ಕಾರ ಮಾಡಿದ್ರು.
ಹಾ
ಯಾರು ತಮ್ಮ ಸಣ್ಣ ವಯಸ್ಸಿನಾಗ ಯಾಕೆ ಬಂದಿದೆ ಅಂತಂದಾಗ, ಬಾಬಾ ನಾ ಗುರು ಉಪದೇಶ ತಗೋಬೇಕಾಗ್ಯದ, ನನ್ನ ಶಿಷ್ಯಾತ್ ಸ್ವೀಕಾರ ಮಾಡ್ರಿ ಅಂತಂದಾಗ ಗಜದಂಡ ಸ್ವಾಮಿಗಳು ಹೇಳ್ತಾರ, ಎಲ್ಲರಿಗೂ ಉಪದೇಶ ಕೊಡಾಕ ಇದು ಸಿರಸೈಲ್ ಮಲ್ಲಯ್ಯನ ಬೆಲ್ಲ ಅಲ್ಲೋ ಮಗನ.
ಬಾಬಾ, ಹೌದ್. ಏನ್ ಹೇಳ್ತಾರ್ರಿಪ್ಪ? ಹಾ ಹೌದು
ಇದು ಬಂಗಾರ ಹೌದು ಅಲ್ಲೋ, ಇದನ್ನ ಹೊರಗೆ ಹಚ್ಚಬೇಕಾಗ್ತದ.
ಹೌದು, ಹೌದ್.
ನಾನ್ ನಿನಗ ಗುರು ಆಗಬೇಕಾದ್ರ, ನಾನ್ ನಿನಗ ಶಿಷ್ಯ ಆಗಬೇಕಾದ್ರ, ನಾನಾಗ ಯಾವಾಗ ಕರಿತೀನಿ ಅವಾಗ ನನ್ನ ಮುಂದೆ ಬರಬೇಕು, ಅವಾಗ ನಾ ಉಪದೇಶ ಮಾಡ್ತೀನಂತ ಗುರು ವಾಕ್ಯ ಆಯ್ತು.
ಹಾ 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 ಹಾ.
ಆಯ್ತಪ್ಪ, ಇದು ಗುರು ವಾಕ್ಯ ತಿಳ್ಕೊಂಡ್ರು.
ತಿಳ್ಕೊಂಡು
ಅಲ್ಲಿವರೆಗೆ ನಿನಗ ಹಂಗ ಇರಾಕಿ ಇಲ್ಲಿ ಜಾಗಿಲ್ಲ.
ಹೌದ್.
ನನ್ನ ಮಠದೊಳಗ 500 ಕುದುರಿದಾವ.
ಹಾ ಹಾ
500 ಕುದುರಿದ ಲದ್ದಿ ಬಳಿಬೇಕು, 500 ಕುದುರೆ ಮೇಯ್ ತೊಳಿಬೇಕು, 500 ಕುದುರೆಗೆ ಮೇವು ಹಾಕಬೇಕು.
ಮೇವು ಹಾಕಬೇಕು.
ಈ ಮಠದೊಳಗೆ ಕರೆದ್ರ ಅಂದ್ರ ಬಂದು ಊಟ ಮಾಡಬೇಕು, ಇಲ್ಲ ತಂದ್ರ ಹೊರಗೆ ಪತ್ರಿ ಗಿಡದ ಕಟ್ಟೆದ ಅಲ್ಲೇ ಮನಗಬೇಕು.
ಹಾ ಹಾ
ನಾ ಕರಿವರೆಗೆ ನನ್ನ ಆಶ್ರಮದೊಳಗೆ ಹೊರಸಲ ದಾಟಿ ಒಳಗೆ ಬರುವಂಗಿಲ್ಲ ಅಂತಂದ್ರು ಗುರುಗಳು.
ಹೌದ್ ಹೌದ್ರಿಪ್ಪ, ಹೌದು.
ಆಯ್ತಪ್ಪ ಅಂತಂದ್ರು.
ಹಾ
ದಿನನಿತ್ಯದಲ್ಲಿ ಕಾಯಕ 6 ವರ್ಷದ ಬಾಲಕ ಮಾಡಾಕತ್ತ.
ಹೌದು.
ಒಂದಾನ ಒಂದು ದಿವಸ ವಿಜಯಪುರದವರು ಭಕ್ತಾದಿಗಳು,
ಏನಾಗತ್ರಿ?
ವಿಜಯಪುರದವರು ಸತಿಪತಿಗಳು 12 12 24 ವರ್ಷ ಮಕ್ಕಳಿಲ್ಲ, ಗುಡ್ಡಕ್ಕೆ ಕಲ್ಲು ಹೊತ್ತಂಗಾಯ್ತು.
ಹಾ ಹಾ ಹೌದಲ್ರಿಪ್ಪ, ಹೌದು.
ಜನ ಹೇಳ್ತಾರೆ ಜಗತ್ತಿನಲ್ಲಿ ಹೆಚ್ಚಿನ ಗುರು ಒಬ್ಬ ಗಜದಂಡ ಸ್ವಾಮಿಗಳ ತದಾರ, ಅಲ್ಲಿ ಹೋದ್ರ ನಿಮ್ಮ ಬಡತನ ಬಯಲಾಗ್ತದ, ನಿಮ್ಮ ಬಂಜತನ ಹೆಂಗತದ, ಅಲ್ಲಿಗೆ ಹೋಗ್ರಿ ಅಂತಂದ್ರು.
ಅದಾರ. ಹೌದ್ರಿಪ್ಪ, ಆಗೇನಾಗ್ತದ?
ಗಂಡ ಹೆಂಡತಿ ಕೂಡಿ ಎಲ್ಲಿ ಬಂದ್ರು? ಗಜದಂಡ ಸ್ವಾಮಿಗಳ ಆಶ್ರಮಕ್ಕೆ ಬಂದ್ರು.
ಹಾ
ಪತ್ರೆ ಗಿಡದ ಕಟ್ಟಿಗೆ 6 ವರ್ಷದ ಬಾಲಕ ಸಿದ್ಧಾರೂಢ ಕೂತಿದ್ದ.
ಏ ಕೂತಿದ್ದಲ್ರಿಪ್ಪ.
ಗಜದಂಡ ಸ್ವಾಮಿಗಳ ಆಶ್ರಮದಾಗ ಹೋಗಿ ಗುರುವಿಗೆ ನಮಸ್ಕಾರ ಮಾಡಿದ್ರು. ಯಾವ್ರವ್ರು, ನೀವು ಯಾಕೆ ಬಂದಿರಿ ಅಂತಂದಾಗಪ್ಪ, ನಾವು ವಿಜಯಪುರದವರು.
ಹಾ ಹೌದು.
12 12 24 ವರ್ಷ ಸಂತಾನಿಲ್ಲ, ಊರಾನ ಜನದ ನಿಂದೇದ ಮಾತು ಸಾಕಾಗ್ಯದ.
ಹೌದ್ ಸಾಕಾಗ್ಯದ.
ಭಗವಂತ ಮುಂಜಾನೆ ಹುಟ್ಟಿ ಸಂಜೆಲಿ ಸಾಯ್ಲಿ, ಸಂಜೆಲಿ ಹುಟ್ಟಿ ಮುಂಜಾನೆ ಸಾಯ್ಲಿ, ಅದು ಹೆಣ್ಣೆ ಆಗಿರ್ಲಿ ಅಥವಾ ಗಂಡೇ ಆಗಿರ್ಲಿ, ಬಂಜಂಬು ಶಬ್ದ ಬೈಲು ಮಾಡುವ ತಿಳ್ಕೊಂಡು ಪಾದಿಗೆ ಬಿದ್ದು ಬೇಡ್ಕೊಂಡಾಗ
ಭಗವಂತ. ಹೌದ್ ಹೌದು. ಏನಂತಾರ್ರಿಪ್ಪ?
ಗಜದಂಡ ಸ್ವಾಮಿಗಳು ಸತಿಪತಿ ಮುಖ ನೋಡಿ ಹೇಳ್ತಾರ, ನಿಮ್ಮ ಭೋಗದೊಳಗ ಮಕ್ಕಳ ಇಲ್ಲ, ನಾ ಎಲ್ಲಿಯೂ ಮಕ್ಕಳ ಕೊಡ್ಲಿ ಅಂದ್ರ ಅವರು.
ಹಾ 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 ಹೌದ್ ಹೌದು.
ನಿಮ್ಮ ಭೋಗದಾಗ ಮಕ್ಕಳೇ ಇಲ್ಲ, ನಾ ಎಲ್ಲಿಯೂ ಮಕ್ಕಳ ಕೊಡ್ಲಿ ಹೇಳ್ರಿ, ನನ್ನ ಮಠದಾಗಿಂದ ಹೋಗಿ ಹೇಳ್ರಿ ಅಂದ್ರು.
ಹಾ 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 ಹೌದು, ತಾಯಿ
ಹೆಂಗಾಗಿರ್ಬೇಕ್ರಿ? ಒಬ್ಬ ಬಡವ ಸಾವ್ಕಾರನ ಮನೆಗೆ ತನ್ನ ಮನೆತಾನ ಸಾಗಿಸೋ ಸಲುವಾಗಿ 1000 ರೂಪಾಯಿ ಕೇಳಾಕ್ ಹೋದಾಗ ನನ್ನ ಕಡೆ ರೊಕ್ಕಿಲ್ಲ, ನನ್ನ ಮನ್ಯಾಗಿಂದ ಹೇಳಂದ್ರೆ ಎಷ್ಟು ತಾಪ ಆಗ್ತೈತಲ್ಲ, ಹಂಗಾಯ್ತು.
ಹಾ ಹೌದ್ ಹೌದು.
ಎದ್ಯಾಗ ಬಾನ್ ಹೊಡೆದ ಬೆನ್ನಾಗ ಪಾರ್ ಆದಂಗಾಯ್ತು ಗಂಡ ಹೆಂಡತಿ.
ಹಾ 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 ಹಾ
ಕಣ್ಣಾನ ನೀರು ತನ್ನಂಗ ತಾನ ದಳ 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 ಹರಿತಿದ್ದು. ಗಂಡ ಹೆಂಡತಿ ಹೊರಸಲ ದಾಟಿ ಹೊರಗೆ ಬಂದ್ರು.
ಹೌದು
ಸತ್ಯಪತಿ ಅಳುವುದು ನೋಡಿ 6 ವರ್ಷದ ಬಾಲಕ ಪತ್ರೆ ಗಿಡದ ಕಟ್ಟಿ ಕೂತಿದ್ದ. ಚಟ್ಟನೆ ಎದ್ದವ್ರು ಎದುರಿಗೆ ಬಂದ.
ಹೌದು.
ಯಪ್ಪ, ನೀವು ಯಾವ್ರವ್ರು, ಯಾಕೆ ಅಳುವಂತ ಸಂಕಟ ಬಂದದ, ಏನಾಗಿತ್ತು ಅಂತಂದಾಗ
ಯಾಕಳಾಕತ್ತೀರಿ
6 ವರ್ಷದ ಬಾಲಕಗ ತಾಯಿ ಹೆಣ್ಮಗಳು ಹೇಳ್ತಾಳೆಯಪ್ಪ, ನೀ ಸಣ್ಣ ಬಾಲಕೋ, ಈ ಮಾತು ಕೇಳಬಾರ್ದು ಮಗನ, ಸರಿ ನಮ್ಮ ಮುಂದಿನ ಅಂದ್ರು.
ಯಪ್ಪಾ? ಹೌದು.
ಯವ್ವ, ನಾ ಸಣ್ಣ ಬಾಲಕ ಇರುವಲ್ನ್ಯಾಕ ನನ್ನ ಗುರುವಿನ ಮಟ್ಟಕ್ಕೆ ಬಂದು ನೀವು ಕಣ್ಣೀರ್ ಹಾಕೋತ್ ಹೊಂಟ್ರಿ ಅಂದ್ರೆ ಈ ದುಃಖ ನನಗೆ ತಾಳಕ್ಕಾಗುವತ್ತು, ಇದ್ರ ಕಾರಣ ಹೇಳ್ರಿ ನಾವು.
ಹಾ ಹಾ. ಹೌದ್ ಹೌದೌದು, ಹಾಗೇನ್ ಹೇಳ್ತಾರ್ರಿಪ್ಪ.
ಯಪ್ಪ, ಸುಣ್ಣ ಹಚ್ಚದ ಕಲ್ಲು ಬಿಟ್ಟಿಲ್ಲೋ, 12 ದೇವರಿಗೆ ಹರಕೆ ಹೊತ್ತೀವಿ, ಕಡೆಗೆ ಗಜದಂಡ ಸ್ವಾಮಿಗಳ ಮಕ್ಕಳ ಕೊಡ್ತಾರತ್ತಿ ಮಠಕ್ಕೆ ಬಂದಿವಿ.
ಹಾ ಹಾ.
ನಿಮ್ಮ ಭೋಗದಾಗ ಮಕ್ಕಳಿಲ್ಲ, ನನ್ನ ಮಠದಾಗಿಂದ ಎದ್ದು ಹೋಗ್ರಿ ಅಂದಾರ. ಎದ್ಯಾಗ ಬಾನ್ ಹೊಡೆದು ಬೆನ್ನಾಗ ಪಾರದಂಗ ಆಗ್ಯದ, ಈ ಜೀವ ಇಟ್ಟರೆ ಏನು ಉಪಯೋಗ ಐತಿ, ಊರಿಗೆ ಹೋಗಿ ನಾವು ವಿಷ ತಗೊಂಡು ಪ್ರಾಣ ಬಿಡ್ತೀವಿ ಅಂದ್ರು ಗಂಡ ಹೆಂಡತಿ.
ಹೌದು. ಹಾ ಹಾ ಹಾ.
6 ವರ್ಷದ ಬಾಲಕ ಸಿದ್ಧಾರೂಢ ಸತಿಪತಿಗೆ ಕರೆದ ಪತ್ರಿಗಿಡದ ಕಟ್ಟಿಗೆ ಕುಣಿಸಿದ.
ಕೊನೆಶಿ ಚಿಂತೆ ಮಾಡಬೇಡ್ರಿ
ಚಿಂತೆ ಮಾಡಬೇಡ್ರಿ ಅಂದವರಿಗೆ ಸಮಾಧಾನ ಮಾಡಿ ಕುಣಿಸಿ ಪತ್ರಿ ಗಿಡದಾಗಿಂದ ಬಲಗೈ ಎತ್ತಿ ಪತ್ರಿ ತಪ್ಪಲ ಹರಿದ ಹೆಣ್ಮಗಳ ಉಡಿ ಒಳಗೆ ಇಟ್ಟು ಹೇಳ್ತಾನೆ, ಯವ್ವ ವರ್ಷ ತುಂಬದ್ರೊಳಗ ಗಂಡ ಮಗ ಹುಟ್ಟತದ, ನನ್ನ ಗುರುವಿನ ಮಠದಾಗ ತಂದು ಜಡಿ ತೆಗಿತಾಯಿ ತಾನ.
ಹಾ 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 ಹಾ. ಹಾ ಹಾ. ಯವ್ವ ಹಾ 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 ಹಾ.
ಹೆಣ್ಮಗಳ ತಳ ಮಗನ, 6 ವರ್ಷದ ಬಾಲಕ ನಿನಗೆ ಎಂಥ ದೇವರ ಗುಣಪ್ಪ, ತಾಯಿನ ಸಮಾಧಾನ ಮಾಡೋ ಸಂಬಂಧ ನನಗೆ ಎಂಥ ಮಾತು ಹೇಳ್ತೇನೋ.
ಮಗನ ಹೌದು.
ಆವಾಗ 6 ವರ್ಷದ ಬಾಲಕ ತಾನ, ಯವ್ವ ನಾನ್ ನಿನ್ನ ಮನಸ್ಸು ಸಮಾಧಾನ ಮಾಡೋ ಸಂಬಂಧ ಹೇಳತ್ತಿಲ್ಲ, ನಿಜವಾಗಲೂ ಇದು ಮಾತು ಸತ್ಯ.
ಯವ್ವ ಹೇಳತ್ತಿಲ್ಲ, ಸತ್ಯ.
ಈ ಮಾತ ನೆನಪಿನೊಳಗೆ ಇಟ್ಕೋ, ವರ್ಷ ತುಂಬಗುಡದ ಗಂಡ ಮಗನ ಹಡಿತೀವಿ, ನನ್ನ ಗುರುವಿನ ಮಠದಾಗ ತಂದ ಜಡಿ ತೆಗಿ ತಾಯಿ, ತಗೊಂಡು ಹೋಗ್ರಿ ಸತ್ಯಪತಿ, ಅದನ್ನ ಭಕ್ಷಣ ಮಾಡ್ರಿ ಪತ್ರಿ ಅಂತ ಹೇಳ್ದ.
ಹಾ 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 ಹಾ.
ಆ ಉಡಿ ಒಳಗೆ ಪತ್ರಿ ತಗೊಂಡು ವಿಜಯಪುರಕ್ಕೆ ಬಂದ ಹೊತ್ತು ಮನೆಗೆ ಬಂದ ದೇವರ ಜಗಲಿ ಮ್ಯಾಲಿಟ್ಟು ಮುಂಜಾನೆ ಎದ್ದು ಜಾಮ ಜಳಕ ಮಾಡಿ ನೇಮನಿಷ್ಠದಿಂದ ಭಕ್ತಿಯಿಂದ ಆ ತಪ್ಪಲವನ್ನು ಸೇವನೆ ಮಾಡಿದ್ರು.
ಎಟ್ಟು ಹಾ ಹಾ.
3 ತಿಂಗಳ ತುಂಬಗುಡದ ಮುಟ್ಟ ಗಟ್ಟಿಯಾಗಿ 9 ತಿಂಗಳ 9 ದಿವಸಕ್ಕೆ ಹೆಣ್ಣು ಮಗಳ ಗಂಡ ಮಗುವಿಗೆ ಜನ್ಮ ಕೊಟ್ಟಳು.
ಹಾ ಹಾ.
ಆವಾಗ ಇನ್ನ 2 ತಿಂಗಳ ಬಾಕಿ ಉಳಿದಿತ್ತು.
ಹೌದು.
ವರ್ಷ ತುಂಬಾಕಿ ಇನ್ನು 2-3 ದಿನ ಇತ್ತು. ಹಸಿ ಕೂಸಿನ ಉಡ್ಯಾಗ ಹಾಕೊಂಡು ಸತಿಪತಿ ನಡ್ಕೋತ ಗಜದಂಡ ಸ್ವಾಮಿಗಳ ಆಶ್ರಮದೊಳಗ ಬಂದ್ರು.
ಹಾ ಹಾ. ಹಾ ಹಾ.
6 ವರ್ಷದ ಬಾಲಕ ಅಂಗಳದಾಗ ಕಾಣ್ಲಿಲ್ಲ, ಕುದುರೆ ಲದ್ದಿ ಬಳ್ತಿದ್ದ, ಮೈ ತೊಳ್ತಿದ್ದ, ಮೇವು ಹಾಕ್ತಿದ್ದ, ಇವ್ರ ನೆದರಿಗೆ ಬೀಳಿಲ್ಲ.
ಹೌದು.
ಗಜದಂಡ ಸ್ವಾಮಿಗಳ ಆಶ್ರಮದಾಗ ಹೋಗಿ ಗಜದಂಡ ಗುರುಗಳ ಪಾದ ಮ್ಯಾಗ ಕೂಸಿನ ಹಾಕಿ ಇಬ್ಬರು ನಮಸ್ಕಾರ ಮಾಡಿದ್ರು.
ಹಾ ಹಾ ಹಾ.
ನೋಡಿದವ, ಏ ಹೇಳ್ರಿ ಇಲ್ಲಿ ನಾವು, ನಿಮ್ಮ ಭೋಗದಾಗ ಮಕ್ಕಳಿಲ್ಲ ಅಂತ ಹೇಳಿ ನಿಮಗ ಮಕ್ಕಳ ಕೊಟ್ಟ ಮಗ ಯಾವ, ಅದ್ರ ಉತ್ತರ ಹೇಳ್ರಿ ಮೊದಲಂದ.
ಹೌದು. ಹೌದು. ಹಾ ಹಾ. ನೋಡಪ್ಪ ದಗದ.
ಅವಾಗ ಗಜದಂಡ ಸ್ವಾಮಿಗಳಿಗೆ ಸತ್ಯಪತಿ ಹೇಳ್ತಾರೆಯಪ್ಪ, ನಮ್ಮ ಭೋಗದಾಗ ಮಕ್ಕಳಿಲ್ಲ, ಇಲ್ಲಿ ಎದ್ದು ಹೋಗ್ರಿ ಅಂತ ನೀವ್ ಹೇಳಿರಿ.
ಹಾ. ಯಪ್ಪ ಹೌದಾ?
6 ವರ್ಷದ ಬಾಲಕ ಪತ್ರಿಗಿಡದ ಕಟ್ಟಿಗೆ ಕೂತಿದ್ದ, ಅವನ ಹೆಸರು ನಮಗ್ ಗೊತ್ತಿಲ್ಲ.
ಏ ಗೊತ್ತಿಲ್ಲಲ್ರಿಪ್ಪ.
ವರ್ಷ ತುಂಬಗೂಡದ ಗಂಡ ಮಗನ ಹಡಿತಿ ತಾಯಿ, ನನ್ನ ಗುರುವಿನ ಮಠದೊಳಗೆ ತಂದ ಜಡಿ ತೆಗಿ ಅಂದಾನ.
ಹಾ ಹಾ.
ಆ ಮಾತಿನ ಪ್ರಕಾರ ನಿಮ್ಮ ಪಾದ ಮ್ಯಾಗ ಕೂಸಿ ಹಾಕಿವಿ, ಕೂಸಿನ ಹಾಕಿವಿ, ನಿಮ್ಮ ಕೈಯಾರೆ ಈ ಕೂಸಿನ ಜಡಿ ತೆಗಿರಿ ಅಂತಂದಾಗ ಗುರುಗಳಿಗೆ ಸಿಟ್ಟು ಬತ್ತು, ಬಾಗಲ್ ಹೊರಗೆ ಬಂದ ಹೊರಸಲ ದಾಟಿ ಸಿದ್ಧ್ಯಾ ಅಂದ್ರು.
ಹಾಕಿವಲ್ರಿಪ್ಪ. ಹಾ ಹಾ. ಹಾ ಹಾ ಹಾ.
ಮಾರ್ಕಾಸ್ ಬಿದ್ದು ಇವತ್ತು ನಮ್ಮ ಅಪ್ಪನ ಕರೆ ಬತ್ತಂದ್ರ ನನ್ನ ಜನ್ಮ ಉದ್ಧಾರ ಆಯ್ತಂದ ಸಿದ್ಧಾರೂಢ.
ಹೌದಲ್ರಿಪ್ಪ, ಹೌದು.
ನಾ ಕರಿತಕ್ಕ ಬರಬೇಡ ಅಂತ ಹೇಳಿದ್ರು ಗಜದಂಡ ಸ್ವಾಮಿಗಳು.
ಹಾ ಹಾ
ಏನು ಸಿದ್ಧಾರ್ಥ ಕರೆದ್ರು ಬಾಬಾತ್ ಓಡೋಡಿ ಬಂದ 6 ವರ್ಷದ ಬಾಲಕ.
ಹಾ ಹಾ
ಏ ಸಿದ್ಧ, ಇವ್ರು ಭೋಗದಾಗ ಮಕ್ಕಳೆಲ್ಲ ತಿಳಿನು ಆ ಮಗನ, ನೀ ಹೆಂಗ ಮಕ್ಕಳ ಕೊಟ್ಟಿ,
ಹಾ ಹಾ ಹೌದು.
ನೀ ಹೆಂಗ ಮಕ್ಕಳ ಕೊಟ್ಟಿ?
ಹಾ ಹಾ
6 ವರ್ಷದ ಬಾಲಕ ಹೇಳ್ತಾನ, ಯಪ್ಪ ನಾ ಕೊಟ್ಟಿಲ್ಲ,
ನಾ ಏನು ಕೊಟ್ಟಿಲ್ಲಪ್ಪ.
ನಾ ಮಕ್ಕಳ ಕೊಟ್ಟಿಲ್ಲಪ್ಪ.
ಹೌದು.
ಮತ್ ಯಾರು ಕೊಟ್ರು ಮಗನ?
ಹಾ ನೋಡಪ್ಪ ಕತಿ ಇದನ್ನ.
ನೀವೇ ಕೊಟ್ಟಿರಿ ನಾವು, ನೀವೇ ಕೊಟ್ರಿ, ಇದಕ್ಕೆ ನಾ ಏನು ಸಂಬಂಧ ಇಲ್ಲ ಅಂದ.
ಹಾ ಹಾ
ಖರೆ ಹೇಳ್ತೇವ ಮಗನ, ತಗೊಲಿ ಆತಂದ ಕೈ ನೆವರಿದ್ರು.
ಹಾ ಹಾ
ಯಪ್ಪ ನೀ ಬಡದ್ರೆ ನನ್ನ ಜನ್ಮ ಉದ್ಧಾರ ಆಗ್ತದೋ, ನನ್ನ ಜನ್ಮ ಪಾವನ ಆಗ್ತದ.
ಪಾವನ ಆಗ್ತದ.
ಎಷ್ಟೋ ವರ್ಷ ಕಾದು ಕೂತೀನಿ, ಇವತ್ತು ನನಗೆ ಕರೆದಿದ್ದಿ ಹೊಡೆದೆ ಅಂದ್ರೆ ನಂದೆಲ್ಲಾ ದನು ಬೈಲಾಗ್ತದ ಅಂತ ಬೆನ್ನು ಕೊಟ್ಟ ನಿತ್ತ.
ಹಾ ಹಾ
ಸಿಟ್ಟೆಲ್ಲ ಸುಟ್ಟು ಹೋಯ್ತು ಗುರುವಿಂದು.
ಹೌದು.
ಏ ಕರೆ ಹೇಳ ಯಾಕ ಕೊಟ್ಟಿ ಅಂತಂದಾಗ ಅವಾಗ ಬಾಲಕ್ ಹೇಳ್ತಾನೆ, ಯಪ್ಪ ಜಗತ್ತಿನಲ್ಲಿ ನನ್ನ ಗುರು ಗಜದಂಡ ಸ್ವಾಮಿಗಳನ್ನುವಂತಾದ ಕೀರ್ತಿ ಸಾರ್ತದ
ಹಾ ಯಪ್ಪ, ಹಾ ಹಾ ಇಡೀ ಜಗತ್ ತುಂಬ ಸಾರ್ತದ.
ಸಾರ್ತದ.
ಹೌದು
ಇಂಥ ಜಾಗಕ್ಕೆ ಬಂದವರು ಮಕ್ಕಳಿಲ್ಲ ಅಂತೇಳಿ ಹೊಳ್ಳಿ ಹೋಗಿ ಮನ್ಯಾಗ ವಿಷ ಕುಡಿದು ಪ್ರಾಣ ಬಿಡ್ತೀವಿ ಅಂದ್ರು.
ಹೌದು.
ನನ್ನ ಗುರುವಿನ ಮಠಕ್ಕೆ ಬಂದು ಕುಲ್ಲ ಉಡಿ ತಗೊಂಡು ಹೋಗಿ ಅವರು ಪ್ರಾಣ ಕೊಟ್ರಂದ್ರ ಆ ದೋಷ ನನ್ನ ಗುರುವಿಗೆ ಬರಬಾರ್ದ ತಿಳ್ಕೊಂಡು ಪತ್ರಿ ಗಿಡಕ್ಕ ತಪ್ಪಲ ಬಲಗೈಯಾಗಿ ಹಿಡಿದ ಒಂದು ಮಾತು ಮಾತಾಡಿನಿ.
ಹಾ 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 ಹಾ
ನನ್ನ ಗುರುವಿನ ಮಠಕ್ಕೆ ಬಂದವರು ಹಂಗೆ ಹೋಗಬಾರ್ದು, ವರ್ಷ ತುಂಬಗುಡ್ದ ಗಂಡ ಮಗನ ಹಡದ ಈ ಮಠಕ್ಕೆ ಬರಬೇಕು, ಇದಕ್ಕೆ ನನ್ನ ಗುರುವಿನ ಪಾದವೇ ಸಾಕ್ಷಿ ಅಂತ ನಾ ಪತ್ರಿ ತಪ್ಪಲ ಕೊಟ್ಟಿನಿ.
ಹಾ ಹಾ ಹಾ
ನಾ ಕೊಟ್ಟಿಲ್ಲ ಮಕ್ಕಳ, ನೀನ ಕೊಟ್ಟಿದಿ ಅಂದವ.
ಹಾ ಹಾ ಹಾ
ಬಲೆ ಸಿದ್ಧ, ನಿನ್ನ ಜನ್ಮ ಇವತ್ತ ಪಾವನ ಆಯ್ತು, ನಿನ್ನ ಜನ್ಮ ಇವತ್ತ ಪವಿತ್ರ ಆಯ್ತು, ನಿನಗಿಲ್ಲಿ ಜಾಗಿಲ್ಲ ಮಗನ ಏನಂದವು.
ಹೌದು. ಪವಿತ್ರವಾಯ್ತು. ಹಾ
ನಿನಗಿಲ್ಲಿ ಜಾಗಿಲ್ಲ, ಇಲ್ಲಿಂದ ಸೂರ್ಯ ಮುನುಗು ದಿಕ್ಕಿಗೆ ಹೋಗು, 7 ದಿನಕ್ಕೆ ಎಲ್ಲಿ ಹೊತ್ತು ಮುನುಗ್ತದೋ ಜಗತ್ತಿನಲ್ಲಿ ಜಗದ್ಗುರು ಸಿದ್ಧಾರೂಢಾಗಿ ಮರಿತೀವೋ ಹೋಗಿ ಬರಂದ್ರು.
ಹಾ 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 ಹೌದು
ಶಿಷ್ಯ ಮಾಡಿದಂತ ಪವಾಡ ಪುಣ್ಯಾತ್ಮರೇ, ಇವತ್ತಿನ ದಿವಸ ಯಥಾಮತಿಗೆ ನೆಲಕ್ಕೆ ಮುಂಟ ತಮ್ಮ ಮುಂದೆ ಇಡ್ತಾ ಇದ್ದೀನಿ.
ಹೌದು. ಹಾ ಹೌದು
ಗುರುವಿನ ಪಾಲು ಸಾಣದಲ್ಲ, ನಾಡಗೌಡ್ರ ಜಮೀನಿದ್ದಂಗ ಅದು.
ಹೌದು.
ಗುರುವಿನ ಪಾಲ ನಾಡಗೌಡ್ರ ಜಮೀನಿದ್ದಂಗ ಎಲ್ಲಾ ಊರಾಗ ಎಲ್ಲಿ ಹೋಗ್ತೀರಿ ಹೋಗ್ರಿ, ಎಲ್ಲಾರು ಇದ್ದಂಗ ಗುರುವಿನ ಪಾಲದು.
ಎಲ್ಲ ಕಡೆ. ಹೌದು
ಇದು ಶಿಷ್ಯನ ಪಾಲ ಸುಮ್ಮ ಊರ್ ದಾಂಡಿಗೆ ಏನೋ 10, 15, 20 ಗುಂಟೆ ಇದ್ದಂಗ ಇದು.
ಹೌದು.
ಸುಮ್ಮ ಅದ್ರಾಗ 4-4 ಸಾಲ ಕಾಯ್ಪಾಲಿ ಅಂತಾದ್ ಇಂತಾದ್ ಮಾಡ್ಕೊಂಡು ನಾವು ವ್ಯಾಪಾರ ಮಾಡವ್ರ.
ಹಾ ಹಾ
ಏನೋ ಮಾತಾಡೋ ಮುಂದೆ ಎಲ್ಲೋ ಇಲ್ಲದ ನಾಳೆಗೆ ತೊದಲು ಮಾತಾಡಿದ್ರು ಸಹಿತ ಮಗಲಾಗ ಮಹಾತ್ಮರದಾರ.
ಹಾ ಹೌದು.
ತಾವೆಲ್ಲರೂ ಶಾಂತ ರೀತಿಯಿಂದ ಏನು ದೇವರು ಸರಿಯಾಗಿ ಕೂತಿರಿ, ಹಿಂಗ ಕೂತಿರಪ್ಪ ಅಂತಂದ್ರ ನೀವು ಕೇಳೋದಕ್ಕ ನಾವು ಹೇಳೋದಕ್ಕೂ ಸ್ವಾರ್ಥ ಆಗ್ತದ ಅನ್ನುವಂಥ ಮಾತನ್ನ ಹೇಳಿ, ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ಮಾನವನಾಗಿ ಒಂದೇ ಒಂದು ಮಾತು ಹೇಳ್ತೀನಿ ನಿಮ್ಗ.
ಹಾ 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 ಏನ್ರಿಪ್ಪ ಅದು?
ಅಪ್ಪ
ಹಾ.
ಬಹಳ ದಿವಸಕ್ಕೆ ಒಬ್ಬ ಗಂಡ ಮಗನಿಗೆ ಹಡೆದಿದ್ದ.
ಹೌದಲ್ರಿಪ್ಪ, ಹೌದು.
ಬಹಳ ದಿವಸಕ್ಕೆ ಒಬ್ಬ ಗಂಡ ಮಗನಿಗೆ ಹಡೆದಿದ್ದ.
ಹಾ ಹಾ.
ಊರ ಮುಂದ 12 ಎಕರೆ ಜಮೀನ.
12 ಎಕರೆ ಜಮೀನ.
12 ಎಕರೆ ಜಮೀನ, ಒಬ್ಬಕ್ಕೆ ಮಗಳ, ಒಬ್ಬ ಮಗ.
ಹೌದು.
ಮಗನಿಗೆ ಮದುವೆ ಮಾಡಿ ಸಸಿನ ತಂದ ಮನೆಗೆ ಹಚ್ಚಿ ಮಗನಿಗೆ ಒಂದು ಮಾತು ಹೇಳ್ದ, 12 ಎಕರೆ ಭೂಮಿ ಅದ, ಗಂಡ ಹೆಂಡತಿ ಸುಖವಾಗಿ ಸಂಸಾರ ಮಾಡಿ ಹೊಲದಾಗ ದುಡುಕಿ ಮಾಡಿ ನೀವು ಹೊಟ್ಟೆ ತುಂಬ್ಕೋರಿ, ನಾವು ತೊಡೆ ದಿನ ನಮ್ಮ ಮಗಳ ಮನೆಗೆ ಹೋಗಿ ಬರ್ತೀವತ್ತು ಬೀಗರ ಮನೆಗೆ ಹೋದ್ರು.
12 ಎಕರೆ ಭೂಮಿ ಅದ. ಹಾ ಹಾ. ಹೌದು.
ಅವಾಗ ಏನು ಹೋದ್ರು ಮಗ ಬಂದು ಹೊಲದಾಗ ನೋಡ್ತಾನ, 12 ಎಕರೆದ ತುಂಬ ಎಲ್ಲ ಗಿಡನ.
ಹಾ.
ನಮ್ಮಪ್ಪ ಮದುವೆ ಮಾಡಿದ ಸಸಿನ ಕರ್ಕೊಂಡು ಬಂದ, ಮಾಡ್ಕೊಂಡು ತಿನ್ರಿ ಅಂತೇಳಿ ಹೋಗ್ಯಾನ.
ಹೌದು.
12 ಎಕರೆ ತುಂಬ ಎಲ್ಲ ಗಿಡ ಬೆಳೆದಾವ.
ಹಾ ಹಾ.
ಈ ಗಿಡ ಕಡಿಯುದು ಯಾವಾಗ, ಬೆಳೆ ಮಾಡೋದು ಯಾವಾಗ, ಈ ಬೆಳೆದು ಬರುದು ಯಾವಾಗ?
ಹೌದು.
ಹಣ್ಣಿಗೆ ಕೈ ಹಚ್ಕೊಂಡು ಕೂತ.
ಹೌದ್.
ದಿನನಿತ್ಯದಲ್ಲಿ ನಾ ಕಾಲು ಕರ್ಕೊಳವ, ದಿನ 10-20 ಗಿಡ ಕಡ್ಯಾವ, ತುಣುಕ ಹಾಕಾವ.
ಹೌದ್.
ಆ ಕಟ್ಟಿಗೆ ಏನ್ ಮಾಡವ, ಸುಟ್ಟ ಇಡ್ಲಿ ಮಾರಾವ.
ಏನ್ ಮಾಡವ್ರಿಪ್ಪ?
ಆ ಇಡ್ಲಿ ಒಂದ್ 5-6 ಚೀಲ ತಗೊಂಡು ಗೋಕಾಕ್ ಪ್ಯಾಟಿಗೆ ಹೋಗಿ ಮಾರಾವ.
ಹಾ ಹಾ.
20 ರೂಪಾಯಿಗೆ ಒಂದು ಡಬ್ಬಿ ಇಡ್ಲಿ, 20 ರೂಪಾಯಿಗೆ ಒಂದು ಡಬ್ಬಿ ಇಡ್ಲಿ.
ಹೌದು. ಇದ್ಲಿ.
ಹಿಂಗ ವರ್ಷಕ್ಕೆ ಒಂದ್ ಎಕರೆ, ವರ್ಷಕ್ಕೆ ಒಂದ್ ಎಕರೆ ಎಲ್ಲ ಗಿಡ ಹಸನ್ ಮಾಡ್ಕೋತ ಹಸನ್ ಮಾಡ್ಕೋತ ಹಸನ್ ಮಾಡ್ಕೋತ ಬಂದ.
ಸ್ವಲ್ಪ. ಹಾ ಹಾ.
ಬಹಳ ದಿನ ಮಗಳ ಮನ್ಯಾಗ ನಿಂತಿದ್ರು. ಇನ್ನು ಮಗನ ಕಡೆ ಇಟ್ಟು ಹೋಗೋಣ ಅಂತ ಮುದುಕ ಮುದುಕಿ ಬಂದ್ರು.
ಹಾ ಹಾ.
ಬರಗೂಡದ 12 ಎಕರೆದಾಗ 11 ಎಕರೆ ಎಲ್ಲ ಗಿಡ ಕಡ್ದಿದ್ದ, ಇನ್ನು 1 ಎಕರೆ ಉಳ್ದಿತ್ತು.
ಹಾ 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 ಹಾ. ಹೌದ್.
ಇನ್ನು 1 ಎಕರೆ ಉಳ್ದಿತ್ತು. ಮುದುಕ ಪಾದದಿಂದ ನೆತ್ತಿ ತಕ ಬೆಂಕಿ ಹತ್ತಿದಂಗಾಯ್ತು. ಏನ್ ಘಾತ ಮಾಡಿದೋ ಮಗನ ನಾವು,
ಹಾ ಹಾ.
ಏನ್ ಮಾಡಿದ್ವಿ ಹೊಲ್ದಾಗಿನ ಗಿಡ ಎಲ್ಲ ನಾನು ಯಪ್ಪ, ಬೆಳೆ ಇಲ್ಲ ಏನಿಲ್ಲ, ಹೊಲ ತುಂಬ ಗಿಡ ಬೆಳೆಸಿ ಬಿಟ್ಟಿದಿ.
ಹಾ. ಹಾ ಹಾ.
ಈ ಗಿಡ ಕಡ್ದ ಹಂಗ ಬಿಡಬಾರದು ತಿಳ್ಕೊಂಡು ಗಿಡ ಕಡ್ದ ಅವನು ತುಣುಕ ಮಾಡಿ ಸುಟ್ಟ ಇಡ್ಲಿ ಮಾಡಿ ಗೋಕಾಕ್ ಪೇಟ್ಯಾಗ ಮಾರಿನಿ.
ನೋಡಪ್ಪ ದಗದ.
ಎಟ್ಟಾಗ್ತಿದ್ದು ದಿನ ನಾನು 6 ಚೀಲ.
ಹಾ.
ಹೆಂಗ ಮಾರಿದಿ? ಒಂದು ಡಬ್ಬಿಗೆ 20 ರೂಪಾಯಿ, 5 ಡಬ್ಬಿ ಇರ್ತಿದ್ದು ಒಂದ್ ಚೀಲದಾಗ.
ಹಾ ಹಾ.
ಒಂದ್ ಚೀಲಕ್ಕೆ 500 ಅಂತಂದ್ರ 5 ಆರ್ಲಿ ಎಟ್ಟಾಯ್ತು?
ಹಾ. ಹೌದ್.
600 ರೂಪಾಯಿ ದಿನ ಆಗ್ತಿತ್ತು ನಂದು ಸಂತ್ಯದಂದ.
ಹೌದು.
ಏನ್ ಘಾತ ಮಾಡಿದೋ ಅಂದ.
ಹಾ ಹಾ.
ಯಾಕೆಪ್ಪ ಅಂತಂದ.
ಹಾ.
ಬಾ ಹೇಳ್ತೀನಿ, ನಾಳೆ ಗಿಡ ಕಡಿ, ಇದೇ ಗಿಡ ಹಸಿದು ಒಯ್ದು ವ್ಯಾಪಾರ ಮಾಡು.
ಕಡಿ, ಹಾ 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 ಹಾ.
ಪುಣ್ಯಾತ್ಮರೇ, ಒಂದು ಗಿಡದ ಬೆಲೆ 1 ಲಕ್ಷ ರೂಪಾಯಿ ಆಯ್ತು.
ಹಾ. ಹಾ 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 ಹಾ.
ಇಂಥವು ದಿನ 10-10 ಗಿಡ ಕಡಿತಿದ್ದವು.
ನೋಡಪ್ಪ ದಗದ.
ಎಟ್ಟಾಗ್ತಿತ್ರಿ ಅದು? 10 ಲಕ್ಷ ಆಗ್ತಿತ್ತು ವ್ಯಾಪಾರ.
ಹಾ ಹಾ.
ಖರೆ ಇವ 10 ಗಿಡ 600ಕ್ಕೆ ಇಡ್ಲಿ ಮಾಡಿ ಮಾರ್ತಿದ್ದ.
ನೋಡಪ್ಪ.
ಏನ್ ಗಾತ್ ಮಾಡಿದೋ, ಎಂತ ಹೊಲಸು ಮಾಡಿದ ಕೆಲಸ ತಂದಾಗ, ನನ್ನ ಇಡ್ಲಿ 20 ರೂಪಾಯಿಗೆ ಒಂದು ಡಬ್ಬೆ ಮಾರ್ತಿದ್ದು, ಇವತ್ತು ಹಸಿ ಕಟ್ಟಿಗೆ 1 ಲಕ್ಷ ರೂಪಾಯಿಗೆ ಮಾರ್ತು ಯಪ್ಪ, ಇದರ ಮರ್ಮೇನ ತಂದಾಗ ಅವಾಗ ಹೇಳ್ತಾನ, ಹೊಚ್ಚ ಸುಳಿ ಮಗನೇ,
ಹಾ. ಹಾ ಹಾ. ಏ ಹುಚ್ಚ,
ಇದು ಪಿಕ್ಜಾಲಿ ಅಲ್ಲ, ಕರಿಜಾಲಿ ಅಲ್ಲ, ಇದು ಚೊಗಚಿ ಗಿಡ ಅಲ್ಲ, ಸುಬಾಬಲಿ ಅಲ್ಲ, 12 ಎಕರೆ ತುಂಬಾ ಶ್ರೀಗಂಧದ ಮರ ಬೆಳೆಸಿನೋ, ಇದರ ಅರ್ಥ ನಿನಗೆ ಗುರ್ತಾಗಿಲ್ಲ.
ಹಾ. ಅಲ್ಲ. ಹಾ ಹಾ ಹಾ.
ಹೌದು.
ಇದು ಹೇಳಾಕ ಕತ್ತೆ ಆಯ್ತು, ಹೇಳಾಕ ಕತ್ತೆ ಆಯ್ತು.
ಹಾ ಹಾ
ತಂದೆ ಯಾರ, ಮಗ ಯಾರ?
ಹಾ ಹಾ ಯಾರ್ರಿಪ್ಪ?
ಪುಣ್ಯಾತ್ಮರೇ, ಮಗ ಅನ್ನುವಂತವ ಶಿಷ್ಯ, ತಂದೆ ಅನ್ನುವಂತವ ಗುರುವ.
ಹಾ ಹಾ ಗುರುವ.
ಇಂತಾದ ನಮಗೊಂದು 3.5 ಮೊಳದ ಶರೀರ ಗಂಧದ ಭೂಮಿಯನ್ನ ಭಗವಂತ ಕೊಟ್ಟಾನ.
ಕೊಟ್ಟಾಣ.
ಇದನ್ನ ಹೆಂಗ್ ಇಟ್ಕೋಬೇಕು ನಮಗ ಗುರುತಾಗುವತ್ತು.
ಹೌದು, ಗೊತ್ತಾತಲ್ರಿಪ್ಪ.
ಉಣಲಾರ್ದ ಉಣ್ತೀವಿ, ತಿನ್ನಲಾರ್ದ ತಿತ್ತೀವಿ, ಕುಡಿಲಾರ್ದ ಕುಡಿತೀವಿ, ಮಾಡ್ಲಾರ್ದ ನಾವು ಮಾಡ್ತೀವಿ.
ಹೌದ್ರಿಪ್ಪ, ತಿಪ್ಪೆ ಹುಟ್ಟಿದ ಕುಡ್ತಿರ್ಪ.
40 ವರ್ಷಕ್ಕ ಇದೆಲ್ಲ ಜಮೀನು ಖಾಲಿ ಆಗಿ ಬರೇ ಬೀಳ್ತದ.
ಹಾ ಹಾ
ಅವಾಗ ಅಪ್ಪ ಬಂದ್ ಏನ್ ಮಾಡೋದು?
ಅಲ್ಲೇನ್ ಮಾಡ್ದದ?
ಇದ್ರಾಗ ಇನ್ನ ಒಂದು ಸ್ವಲ್ಪ ಇರಾಕಾಗ್ಲಿ ಅಪ್ಪನ ಕರ್ಕೊಂಡು ಬಂದಿದ್ರೆ ನಮ್ಮ ಜನ್ಮ ಉದ್ಧಾರ ಆಗ್ತದ, ನಮ್ಮ ಜನ್ಮ ಪಾವನ ಆಗ್ತದ, ನಮ್ಮ ಜನ್ಮ ಪವಿತ್ರ ಆಗ್ತದ.
ಹಾ ಹಾ ಹೌದು.
ಅವಾಗ ತಂದೆ ಹೇಳ್ತಾನ, ಏ ಅಲ್ಲಿ ಹೋಗೋ ನಿನ್ನದಾಗದ ಸುಳ್ಳ ನನ್ನ ಮುಂದೆ ಮಾತಾಡಬೇಡ ಶೆಟ್ಟದ ಅಂತ ಗುರು ಬೋಧ ಮಾಡ್ತಾನ.
ಹಾ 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 ಹಾ
ಯಾವ ರೀತಿ ಬೋಧ ಮಾಡ್ತಾನ ಗೋಪಾಲ, ಹಾಡು ಹೇಳು.
ಹಾ ಹಾ.